ರಂಗಭೂಮಿ ಏನಿದೆ ಅಲ್ಲಿ ಹರಿಯದ ಹುಡುಗನಿಂದ ಹಿಡಿದು ವಯಸ್ಸಾಗೋ ವೃದ್ಧನ್ ತನಕನೂ ಆ ವಯಸ್ಸಲ್ಲಿ ಏನೆಲ್ಲ ಪಾತ್ರ ಮಾಡ್ಬೋದು ಎಲ್ಲಾನು ಹೇಳ್ಕೊಡ್ತಾರೆ, ಇನ್ಕ್ಲೂಡಿಂಗ್ ನುಡ್ಸೋದಾಗಿರ್ಬೋದು, ವಾದ್ಯ ನುಡ್ಸೋದು, ಪಾತ್ರೆ ತೊಳೆಯೋದು, ಗುಡ್ಸು, ಚಪ್ಪಲಿ ಹೊಲಿ ಎಲ್ಲಾನು.
ಸೂಪರ್. ಹೌದು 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 ಹೌದೌದು, ಎಲ್ಲ ಎವ್ರಿಥಿಂಗ್.
ಬಟ್ ಈಗ ಒಂಥರ ಏನಂತ ಅಂದ್ರೆ ನೀ ಒಂಥರ ಹೈ ಪ್ರೊಫೆಷನ್, ಈ ತರದೇ ಪಾತ್ರ ಈ ತರದೇ ಪಾತ್ರ ಸಿಗುತ್ತೆ ಹಿಂಗೆ ಮಾಡಿ ಅನ್ನೋದು. ಎಷ್ಟು ಪಾತ್ರ ನೀವು ನಿಭಾಯಿಸಿದ್ರಿ ಸರ್ ನಾಟಕದಲ್ಲಿ?
ನನಗೆ ನಾಟಕಗಳಲ್ಲಿ ಏನಾಯಿತು, ನಾನು ಆ್ಯಕ್ಚುಲಿ ನಾಟಕದ ಕ್ರೇಜ್ ಹುಟ್ಟಿದ್ದೆ ನನಗೆ ಒಂದು ಥರ್ಡ್ ಸ್ಟ್ಯಾಂಡರ್ಡಿಂದಾನೆ. ಯಾಕಂದರೆ ನಾನು ನಾನು ಅಚಾನಕ್ಕಾಗಿ ಇಲ್ಲಿ ಬಂದವನಲ್ಲ. ನಮ್ಮ ತಂದೆ ಆ್ಯಕ್ಟ್ ಮಾಡ್ತಿದ್ರು, ಒಂದು ಈ ಪೌರಾಣಿಕ ನಾಟಕಗಳಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ರು ನಮ್ಮ ತಂದೆ. ನಮ್ಮ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು. ಸೊ ಹಾಗಾಗಿ ಅವ್ರ ಸರ್ಕಲ್ ಒಂಥರ ಚೆನ್ನಾಗಿತ್ತು. ಅವರು ನನ್ನ ಹಂಗೆ ಸ್ವಲ್ಪ ದೈತ್ಯ, ಅಂದರೆ ದೈತ್ಯ ಅಂತ ನಾ ಹೇಳೋದಲ್ಲ, ನನ್ನ ನನ್ನ ಹಾಗೆ ದಪ್ಪಕ್ಕೆಲ್ಲ ಎತ್ತರಕ್ಕಿದ್ರು. ನಾನು ದುರ್ಯೋಧನ, ಭೀಮ ಆ ಥರ ಪಾತ್ರಗಳೆಲ್ಲ ಸಿಕ್ತಿತ್ತು. ಅದನ್ನೆಲ್ಲ ನಾನು ನೋಡ್ಕೊಂಡು ನನಗೆ ಆವಾಗ ಅನ್ಸೋದು ನಾನು ಮಾಡಬೇಕು ನಾಟಕ. ಅದೇನೋ ಅವ್ರ ರಕ್ತನೋ ಏನೋ ಗೊತ್ತಿಲ್ಲ, ನನಗೆ ಕೆಲವು ಸ್ಕೂಲ್ ಡೇಸ್ಗಳಲ್ಲಿ ಯಾರಾದ್ರೂ ಏನಾದರೂ ಆ್ಯಕ್ಟ್ ಮಾಡ್ತೀರಾ ಅಂದರೆ ಮುಂದೆ ಹೋಗಿ ನಿಲ್ತಿದ್ದೆ ನಾನು ಆ್ಯಕ್ಟ್ ಮಾಡೋಕ್ಕೆ. ಆ ಥರದ ಕ್ರೇಜ್ ಇತ್ತು. ಅಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಒಂದ್ಸಲ ಒಂದು ಒಳ್ಳೆ ಡೈರೆಕ್ಟರ್ ಅವರು, ಮೇ ನಮ್ಗೆ ಹಿಸ್ಟ್ರಿ ಟೀಚರ್ ಆಗಿದ್ರು. ಅವರು ಹೇಳಿದ್ರು, ಯಾರಾದರೂ ಒಂದು ಪಾತ್ರ ಇತ್ತು ಅದರಲ್ಲಿ, ತುಂಬ ಆಯ್ಕೆ ಮಾಡ್ತಾಯಿದ್ರು. ನಾನು ನನ್ ಕರೆದ್ರು ಈ ಪಾತ್ರ ಮಾಡ್ತೀಯ ಅಂತ. ಒಂದು ಅಂಗಡಿ ವ್ಯಾಪಾರಿ ಪಾತ್ರ, ಅವಾಗೆಲ್ಲ ಸೇಟು ಪಾತ್ರ ಅಂತೆಲ್ಲ ಹೇಳೋರು. ಆ ಪಾತ್ರ ತುಂಬಾ ಕಾಮಿಡಿ ಆಗಿತ್ತು, ಅದೊಂದು ಮಾಡಿದೆ. ಅಲ್ಲಿಂದ ಶುರು ಆಯ್ತು ನನ್ನ ಸೀರಿಯಸ್ನೆಸ್ ಈ ನಾಟಕದ ಮೇಲೆ. ತುಂಬಾ ಅಪ್ರಿಷಿಯೇಷನ್ ಬಂದ್ಬಿಡ್ತು. ನಾನು ಅವಾಗ ಕೆಲವು ಸಿನಿಮಾಗಳ ಕ್ರೇಜ್ ನನಗೆ, ಸಿನಿಮಾ ತುಂಬಾ ನೋಡ್ತಿದ್ದೆ. ಸಿನಿಮಾದಲ್ಲಿ ಯಾವುದೋ ಒಬ್ಬರನ್ನ ಇಮಿಟೇಟ್ ಮಾಡಿಕೊಂಡು ಆ ಪಾತ್ರ ನಿಭಾಯಿಸ್ಬಿಟ್ಟೆ. ಅದು ಯಾರಿಗೂ ಗೊತ್ತಿಲ್ಲ ಅದು. ನಾನು ಅದೊಂದು ತೆಲುಗುನಲ್ಲಿ ಒಬ್ರು ತುಂಬಾ ಫೇಮಸ್ ಕಾಮಿಡಿ ಆಕ್ಟರ್ ಇದ್ರು, ಅಲ್ಲು ರಾಮಲಿಂಗಯ್ಯ ಅಂತ ನನ್ಗೆ ಅವ್ರು ಇದ್ದಾರೆ. ಅವರು ಚಿರಂಜೀವಿ ಅವರ ಫಾದರ್ ಇನ್ ಲಾ ಅವರು. ಹೌದು, ಅವ್ರು ತೆಲುಗು ಸಿನಿಮಾಗಳು ಬರ್ತಿತ್ತು ಹೆಚ್ಚಿಗೆ. ಆನೇಕಲ್ಲಲ್ಲಿ ಇದ್ದೆ ನಾನಾಗ. ಅವ್ರು ಒಂದು ಯಾವುದೋ ಒಂದು ಒಳ್ಳೆ ಪಾತ್ರ ಮಾಡಿದ ಸಿನಿಮಾ ನೋಡಿದೆ, ಅವ್ರನ್ನ ಇಮಿಟೇಟ್ ಮಾಡ್ಕೊಂಡು ಒಂದು ಪಾತ್ರ ಮಾಡ್ಬಿಟ್ಟೆ. ಯಾರಿಗೂ ಅದು ಗೊತ್ತಿಲ್ಲ ಇವ್ರದೇ ಅಂತ. ಸೊ ಹಂಗಾಗಿ ಅಲ್ಲಿಂದ ಶುರು ಆಯಿತು. ಕಾಲೇಜ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಕಾಲೇಜ್ ಡೇಸಲ್ಲಿ ನಾನು ಸೇರಿದ ಕಾಲೇಜಲ್ಲಿ ಅಷ್ಟೊಂದು ಆ್ಯಕ್ಟಿವಿಟೀಸ್ ಇರಲಿಲ್ಲ. ಮತ್ತೆ ಆಮೇಲೆ ಎ ಪಿ ಎಸ್ ಕಾಲೇಜಿಗೆ ಬಂದೆ, ಅಲ್ಲಿ ಸ್ವಲ್ಪ ಮತ್ತೆ ಅದಕ್ಕೆ ಒಂದು ಚಾಲನೆ ಸಿಕ್ತು.
ಸರಿ, ಎಷ್ಟು ಸಿನಿಮಾ ಬಂಕ್ ಹೊಡೆದು ಹೋಗಿದ್ದೀರಿ ಸರ್?
ಕಾಲೇಜ್ಗೆ ಹೋಗ್ತಾನೆ ಇರಲಿಲ್ಲ. ಡಿಗ್ರಿ ಕಾಲೇಜಲ್ಲಿ ಎ ಪಿ ಎಸ್ ಅಲ್ಲಿ ನಾನು ಡಿಗ್ರಿ ಮಾಡಿದ್ದು. ಸೊ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂತ ಮನೆಯಿಂದ ಕಾಲೇಜ್ಗೆ ಹೋಗ್ತೀನಿ ಅಂತ ಬುಕ್ ಇಟ್ಕೊಂಡು ಬರ್ತಿದ್ದೆ. ಮೆಜೆಸ್ಟಿಕ್ ಅಲ್ಲೇ ಸುತ್ತಿರ್ತಿದ್ದೆ.
ನಿಮ್ ಡ್ಯಾಡಿ ಗೊತ್ತಾಗಿ?
ಇಲ್ಲ, ಅವರಿಗೆ ಅವರು ದೂರ ಇರ್ತಿದ್ರು. ನನಗೆ ನಾನು ಬೇರೆ ಕಡೆ ಇದ್ದು ಓದ್ತಾ ಇದ್ದೆ. ತಿಂಗಳಿಗೆ ಇಷ್ಟು ಅಂತ ಏನೋ ಅಮೌಂಟ್ ಕೊಟ್ಟು ಕಳಿಸ್ಬಿಡೋರು ನನಗೆ. ಸೊ ಓದ್ತಿದ್ದಾನೆ ಓದ್ತಿದ್ದಾನೆ ಅಂತ. ಆಮೇಲೆ ನನ್ನ ಫ್ರೆಂಡ್ ಸರ್ಕಲ್ಲು ಹಾಗೆ ಇತ್ತು. ಸೊ ಬೆಳಗ್ಗೆ ಮಾರ್ನಿಂಗ್ ಶೋ, ಆಮೇಲೆ ಸೀದಾ ಇಂಪಾರ್ಟೆಂಟ್ ಕ್ಲಾಸಸ್ ಇದ್ದರೆ ಮಾತ್ರ ಅಟೆಂಡ್ ಮಾಡ್ತಿದ್ವಿ. ನಮ್ಗೆ ಬೇಡದೇ ಇರೋ ಕ್ಲಾಸ್ಗಳಿಗೆಲ್ಲ ಏನ ಹೋದ್ರಾಯ್ತು ಅಂತ ಅಲ್ಲಿ ಕಂಪ್ಲೇಂಟ್ಸು ಬಂದಿತ್ತು. ನನ್ ಆ ಶಾರ್ಟೇಜ್ ಎಲ್ಲ ಬಂದು ಆಮೇಲೆ ಅವ್ರ ಹತ್ರ ಹೋಗ್ಬಿಲ್ಲ ಮೇಡಮ್ ಈ ಥರ ಹಂಗೆ ಹಿಂಗೆ ಅಂತ. ನಾವು ಒಂದು ಸ್ವಲ್ಪ ಈ ನಾವೇನು ಮಾಡ್ತಿದ್ವಿ ಅಂದರೆ ಅಲ್ಲಿ ಕಾಂಪಿಟೇಷನ್ಸ್ ಇರ್ತಿತ್ತು ಕಾಲೇಜಿಂದ ಹೊರಗಡೆ ಬೇರೆ ಕಾಲೇಜ್ಗಳಿಗೆಲ್ಲ ನಮ್ಮ ನಮ್ಮನ್ನು ಕಳ್ಸ್ಕೊಡ್ತಿದ್ರು ಹಾಡಕ್ಕೆ. ಅದೇ ಅದೇ ಏಕಾಪ ಏಕಪಾತ್ರ ಅಭಿನಯ ಅದು ಇದು, ಆಮೇಲೆ ಹಾಡು ಅದಕ್ಕೆಲ್ಲ ಕಳ್ಸ್ಕೊಡ್ತಿದ್ರಲ್ಲ, ಹಂಗೇನೋ ಹೇಳ್ಬಿಡ್ತಿದ್ವಿ, ಮೇಡಮ್ ಹಿಂಗೆ ಕಳ್ಸಿದ್ರು ನಾವು ಹೋಗಿದ್ವಿ ಹಂಗೆ ಹಿಂಗೆ ಅಂತ. ಬಟ್ ಕೆಲವು ನಮ್ಮೇಲೆ ಒಂದು ಸ್ವಲ್ಪ ಪ್ರೀತಿ ಅವ್ರಿಗೆ, ಓದ್ತಾರೆ ಹುಡುಗರು ಪರವಾಗಿಲ್ಲ ಏನೋ ಒಂದು ಮಾಡ್ಬೇಡ ಅಂತ. ಹಂಗಾಗಿ ಅಷ್ಟೆಲ್ಲ ಕ್ರೇಜ್ ಇತ್ತು ನಮಗೆ. ಮಾಡ್ಕೊಂಡು ಬಂದ್ವಿ ಹಂಗು ಹಿಂಗು ತ್ರೀ ಇಯರ್ಸ್ ಏನು ಪ್ರಾಬ್ಲಮ್ ಇಲ್ದೇನೆ ಡಿಗ್ರಿ ಮಾಡ್ಕೊಂಡ್ವಿ.
ಸರ್, ಲೈಫ್ ತುಂಬಾ ಸೀರಿಯಸ್ ಅನ್ಸಿದ್ದು ಯಾವ ಯಾವಾಗ ಸರ್ ನಿಮ್ಗೆ?
ನನಗೆ ಲೈಫ್ ಸೀರಿಯಸ್ ಅನಿಸಿದ್ದು ಮದುವೆ ಆದಮೇಲೆ. ಅಲ್ಲಿವರೆಗೂ ನನಗೆ ಸೀರಿಯಸ್ ಅಂತ ಅನಿಸಿರ್ಲಿಲ್ಲ. ಮದುವೆ ಆದಮೇಲೆ ಸ್ವಲ್ಪ ಜವಾಬ್ದಾರಿಗಳೆಲ್ಲ ಜಾಸ್ತಿ ಆಯಿತು. ಆಮೇಲೆ ನಾರ್ಮಲ್ ಹಂಗಿರೋಕ್ಕಾಗಲಿಲ್ಲ ನನಗೆ. ಸಂಸಾರದ ಜವಾಬ್ದಾರಿ ಜಾಸ್ತಿ ಆದಾಗೆ ಅರ್ನಿಂಗ್ಸ್ ಆಗ್ಬೋದು, ಆಮೇಲೆ ನೋಡ್ಕೊಳ್ಳೋದಾಗ್ಬೋದು, ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗಿ ಆಯಿತು. ಅವಾಗ ಒಂದು ಸ್ವಲ್ಪ ನನಗೆ ಬೇರೆ ಥರದ್ದೇ ಶುರು ಆಯಿತು. ಈಗ ನಾರ್ಮಲ್ ಹೆಂಗಿದ್ವಿ, ನಾನು ಮದುವೆಗಿಂತ ಮುಂಚೆ ಹೆಂಗಿದ್ವಿ ಅದ್ರದ್ದು ಅದರಲ್ಲಿ ಸಾಕಷ್ಟು ಚೇಂಜಸ್ಗಳಾಗೋಯ್ತು. ಒಂದು ರಿಸ್ಟ್ರಿಕ್ಷನ್ಸ್ ಇರ್ತಿತ್ತು ಒಂದು ಸ್ವಲ್ಪ, ಯಾಕೆಂದ್ರೆ ಅದು ಅನಿವಾರ್ಯ ಅನ್ನೋ, ಇನ್ನೊಬ್ಬರು ಬರ್ತಾರೆ ನಮ್ಮ ಜೊತೆಗೆ, ಅವ್ರನ್ನೂ ನಾವು ಸಾಕ್ಬೇಕಾಗತ್ತೆ, ಅವ್ರ ಜೊತೆಲಿ ನಾವು ಜೀವನ ಮಾಡ್ಬೇಕಾಗತ್ತೆ ಅಂದಾಗ ಒಂದು ಹೊರೆ ಆಗತ್ತಲ್ಲ. ಸೊ ಸ್ವಲ್ಪ ಚೇಂಜಸ್ ಆಯಿತು. ಥಿಯೇಟ್ರ್ ಕಡೆನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಮಾಡ್ತಾ ಇದ್ದವನು, ಅದು ಸ್ವಲ್ಪ ಕಡಿಮೆ ಮಾಡಿಬಿಟ್ಟೆ. ರಿಹರ್ಸಲ್ಗಳಿಗೆಲ್ಲ ಹೋಗ್ತಾ ಅದೆಲ್ಲ ಆಗಲ್ಲ, ಆಗ್ತಿರ್ಲಿಲ್ಲ. ಏನು ಅಂದರೆ ವಾಯ್ಸ್ ಓವರ್ಸ್ ಮಾಡ್ತಿದ್ದೆ ನಾನು. ಸ್ವಲ್ಪ ಪಾರ್ಟ್ ಟೈಮ್ ಆಗಿ ಇದನ್ನ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ, ಸೀರಿಯಸ್ನೆಸ್ ಜಾಸ್ತಿ ಆಗಿದ್ದಾಗ ಅಷ್ಟೇ ಆ ಟೈಮ್ನಲ್ಲಿ. ಆಮೇಲೆ ಅದನ್ನ ಸರಾಗವಾಗಿ ಮಾಡಿಕೊಂಡೆ, ಬ್ಯಾಲೆನ್ಸ್ ಮಾಡಿಕೊಂಡೆ.
ಮನೆಯವ್ರಿಗೆ ಗೊತ್ತಿತ್ತ ಸರ್ ನೀವು ನಾಟಕ?
ಹಾಂ, ಆ್ಯಕ್ಚುಲಿ ಮನೆಯವರಿಗೆ ನಮ್ಮ ಮನೆಯವ್ರು ಎನ್ಕರೇಜ್ ಮಾಡಿದ್ರು. ಅಂದರೆ ಅಪ್ಪ ಅಮ್ಮ ಎಲ್ಲ ಸ್ಟಾರ್ಟಿಂಗಲ್ಲಿ ಹೇಳೋದು, ಅವರು ಓದ್ಕೊಂಡ್ಬಿಡು, ಒಂದು ಅಕಾಡೆಮಿಕ್ ಆಗಿ ಓದ್ಕೊಂಡ್ಬಿಟ್ರೆ ಒಂದು ಜಾಬ್ ಸಿಗತ್ತೆ, ಹಾಬಿಯಾಗಿ ನೀನು ಏನಾದರೂ ಮಾಡ್ಕೋಬೋದು ಅಂತ ನಮ್ಮ ತಂದೆ ಯಾವಾಗಲೂ ಹೇಳೋರು. ಯಾಕಂದರೆ ಕಲಾವಿದರುಗಳಿಗೆ ಅಂದರೆ ಆಗೆಲ್ಲ ಸ್ವಲ್ಪ, ಇನ್ನು ನನ್ನ ಕಾಲದಲ್ಲೂ ಅಷ್ಟೇ, ಅಂದರೆ ಅದರಲ್ಲೇ ಅವ್ನು ಸರ್ವೈವ್ ಆಗ್ತಾನೆ ಅನ್ನೋ ಥರದ್ದು ಇರಲಿಲ್ಲ ಕಲಾವಿದರಿಗೆ. ಪಾತ್ರ ಯಾವಾಗಲೂ ಸಿಗೋದು, ಒಂದು ಸರ್ಕಾರಿ ಕೆಲಸ ಇದ್ದು ಬಿಡುವಿದ್ದಾಗ ಅಥವಾ ಇನ್ನೊಂದು ಯಾವುದೋ ಖಾಸಗಿ ಸಂಸ್ಥೆನಲ್ಲೂ ಕೆಲಸ ಇದ್ದು ಬಿಡುವಿದ್ದಾಗ ಮಾಡೋದಕ್ಕೆ ಅದು ಓಕೆ. ಬಟ್ ಅದನ್ನೇ ಪ್ರೊಫೆಷನ್ ಆಗಿ ತೊಗೊಳ್ತೀನಿ, ವೃತ್ತಿಯಾಗಿ ತೊಗೋತೀನಿ ಅಂತಂದರೆ ತುಂಬ ಕಷ್ಟ ಆಗ್ತಿತ್ತು.
ಇದನ್ನ ನಮ್ಮ ತಂದೆ ಯಾವಾಗಲೂ ತಲೆಗೆ ತುಂಬಿರೋರು, ನೀನು ಓಕೆ, ನೀನು ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಇದೆಯಾ, ಆ್ಯಕ್ಟ್ ಮಾಡ್ತೀಯ, ಎಲ್ಲ ಮಾಡ್ತೀಯ, ಒಂದು ಆಫೀಸ್ ಅಂತ ಇಟ್ಕೋ, ಒಂದು ರೆಗ್ಯುಲರ್ ಆಗಿ ಪ್ರತಿ ತಿಂಗಳು ಒಂದು ಸಂಬಳ ಬರ್ತಿದೆ ಅಂತ ಇಟ್ಕೋ, ಸ್ಯಾಟರ್ಡೆ ಸಂಡೇ ಅಥವಾ ಈವ್ನಿಂಗ್ ಹಂಗೆ ನಿನ್ನ ಆ್ಯಕ್ಟಿವಿಟೀಸ್ ಎಲ್ಲ ಇದು ಮಾಡ್ಕೋಬೋದು. ನನಗೆ ಹಾಗೆ ಆಯಿತು. ನನಗೊಂದು ಕಡೆ ಕೆಲಸ ಮಾಡಿದೆ, ನಾನು ಸಾಹಿತ್ಯ ಪರಿಷತ್ತಲ್ಲಿ ಎಂಪ್ಲಾಯ್ ಆದೆ ಡಿಗ್ರಿ ಆದ ತಕ್ಷಣವೇ. ಅಲ್ಲಿ ನನಗೆ ಅದೊಂದು ಸಂಸ್ಥೆ ಆಗಿದ್ರಿಂದ ಪೂರ್ಣ ಸರ್ಕಾರಿ ಕೆಲಸದ ಥರ ಇರ್ತಿರ್ಲಿಲ್ಲ, ಅದು ಸ್ಪ್ಲಿಟ್ ಅವರ್ಸ್ ಇರ್ತಿತ್ತು. ಒಂಬತ್ತು ಗಂಟೆಯಿಂದ ಒಂದು ಗಂಟೆ, ಮತ್ತು ನಾಲ್ಕು ಗಂಟೆಯಿಂದ ಏಳು ಗಂಟೆ. ಆ ಟೈಮಲ್ಲಿ ನನಗೆ ತುಂಬ ಅನುಕೂಲ ಆಗ್ತಿತ್ತು. ಸೊ ಅದು ನನಗೇನೋ ನಾನು ಕೇಳಿದ್ದು ಅದೇ ಸಿಕ್ಕಿದ್ದು ಅದೇ ಅನ್ನೋ ಹಂಗಾಯ್ತು ಅಲ್ಲಿ. ಅದು ಆಮೇಲೆ ಆಮೇಲೆ ಆಫೀಸ್ ಅವರ್ಸ್ ಚೇಂಜ್ ಆಯಿತು, ಸ್ವಲ್ಪ ಕಷ್ಟ ಆಯಿತು. ಆದರೂ ನನಗೆ ಸಿ ಎಲ್ ಅಂತ ಕ್ಯಾಶುವಲ್ ಲೀವ್ ಇರ್ತಿತ್ತು. ಯಾರಾದರೂ ನನಗೆ ಸೀರಿಯಲಲ್ಲಿ ಅವಕಾಶ ಸಿಕ್ಕಿದಾಗ ರಜೆ ಹಾಕ್ತಿದ್ದೆ. ಆಮೇಲೆ ನಾಟಕ ಅಕಾಡೆಮಿಯಿಂದ ನನಗೆ ಪರ್ಮಿಷನ್ ಸಿಗ್ತಾ ಇತ್ತು, ಅಂದರೆ ನಾಟಕಗಳನ್ನು ಮಾಡೋಕೆ. ಈ ಡೆಲ್ಲಿ, ಲಕ್ನೋ ಅಲ್ಲಿ ಇಲ್ಲಿ ಹೋಗ್ತಿದ್ದೆ ಟ್ರೂಪಿಂದ. ಆಗ ನನಗೆ ಲೀವ್ ಸಿಗ್ತಾ ಇತ್ತು, ಅದನ್ನು ಸ್ಯಾಂಕ್ಷನ್ ಮಾಡ್ತಿದ್ರು ನಮ್ಮ ಪ್ರೆಸಿಡೆಂಟ್. ಸೊ ಹಂಗಾಗಿ ಅದು ನನಗೆ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಯಿತು. ಸೀರಿಯಲ್ಗೆ ಯಾವಾಗ ಹೋದೆ ಆವಾಗ ಸ್ವಲ್ಪ ಡಿ ಡಿ ಒನ್ನಲ್ಲಿ ತರ್ಟೀನ್ ಎಪಿಸೋಡ್ಸು ಇದ್ದಾಗ ಯಾವಾಗಲೂ ಒಂದಿನ ಎರಡು ದಿನ ಅಷ್ಟೇ ಶೂಟಿಂಗ್ ಡೇಟ್ ಸಿಗ್ತಾ ಇತ್ತು ನನಗೆ. ನಾನು ಸಿನಿಮಾಗೆ ತುಂಬ ಟ್ರೈ ಮಾಡಿರಲಿಲ್ಲ, ಬಟ್ ಸೀರಿಯಲಲ್ಲೇ ನಾನು ಚೆನ್ನಾಗಿದೆ ಸೀರಿಯಲಲ್ಲೇ ಅಂದ್ಕೊಂಡು ಸೀರಿಯಲಲ್ಲಿ ಬಿಡುತ್ತೆ. ನಾನು ಸಿನಿಮಾಗೇನು ಅಷ್ಟು ಟ್ರೈ ಮಾಡಲಿಲ್ಲ. ಆಗ ಮಾಡಿದ್ದೀನಿ, ಆ ಟೈಮ್ನಲ್ಲಿ ಮಾಡಿದ್ದೀನಿ, ಬಟ್ ಸೀರಿಯಸ್ ಆಗಿ ನಾನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ.
ಒಂದ್ ಒಂದೇನು ಮಾಡಿದೀರಾ?
ಯಾಕೆಂದರೆ ಆ ಸಿನಿಮಾಗೆ ಹೋದರೆ ನನ್ನ ಕೆಲಸ ಇಲ್ಲಿ ಪ್ರಾಬ್ಲಮ್ ಆಗುತ್ತೋ ಅನ್ನೋ ಒಂದು ಬೈಕೆ ನಾನು ಬರೀ ಸೀರಿಯಲಲ್ಲೇ ಆರಾಮಿದೆಯಲ್ಲ, ನನ್ನ ಲೀವ್ನಲ್ಲೇ ನಾನು ನಂದೇನು ನಾನು ಕಾಣಿಸ್ಕೋಬೇಕು, ಡೇ ಮನೆ ಮನೆಗೂ ಹೋಗಿ ನಾನು ಕಾಣಿಸ್ಕೊತಾ ಇದ್ದೀನಲ್ಲ ಹಾಂ ಅಂತ ಆ ಥರ ಎಲ್ಲ ಸೀರಿಯಲಲ್ಲಿ ಒಳ್ಳೆ ಪಾತ್ರನೂ ಸಿಗ್ತಿತ್ತು, ಒಳ್ಳೆ ಪಾತ್ರ ಸಿಗ್ತಾ ಇದೆ ಅಂದ್ಕೊಂಡು ಸೀರಿಯಲಲ್ಲೇ ನಾನು ಮ್ಯಾನೇಜ್ ಮಾಡಿದೆ.
ಭಯ ದಿನ ಕಾಣಿಸ್ಕೋಬೇಕು ನಿಜ.
ಯಾವಾಗ ಮೆಗಾ ಸೀರಿಯಲ್ಸ್ ಎಲ್ಲ ಬಂತು, ಹೆಚ್ಚೆಚ್ಚು ರಜೆಗಳು ಬೇಕಾಗಿ ಬಂತು. ತುಂಬ ದಿನ ಲೀವ್ ಹಾಕೋದ್ರಿಂದ ಸಮಸ್ಯೆ ಆಗಕ್ಕೆ ಬಂತು. ಸೊ ಮಾಂಗಲ್ಯನೇ ನಾನು ಆಲ್ಮೋಸ್ಟು ಎರಡು ಒಂಬತ್ತು ವರ್ಷ ಮಾಡಿದೆ. ನೀವು ಹೇಳಿದ್ರಲ್ಲ ಬಿಗಿನಿಂಗಲ್ಲೇ, ಅದು ತುಂಬಾನೇ ಟೈಮ್ ಹಿಡಿತು. ಆಫೀಸಲ್ಲಿ ಭಾಳ ಕಂಪ್ಲೇಂಟ್ಸ್ಗಳು ಶುರು ಆಗೋಯ್ತು. ಯಾಕಂದರೆ ಅಲ್ಲಿ ಜವಾಬ್ದಾರಿ ಜಾಸ್ತಿ ಆಗಿತ್ತು, ರಿಟೈರ್ಡ್ ಆಗ್ತಿದ್ರು ಸೀನಿಯರ್ಸ್ ಎಲ್ಲ, ಕೆಲಸದ್ದು ಒತ್ತಡ ಜಾಸ್ತಿ ಆಗ್ತಿತ್ತು. ಅವ್ರು ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೋಪ ನೀನು ಎರಡೂ. ಆಮೇಲೆ ನನ್ನ ಮನ್ಸಿಗೆ ಅನಿಸ್ತಿತ್ತು, ನಾನು ಸರಿಯಾಗಿ ಒಂದು ಕಡೆ ಕೆಲಸ ಮಾಡಬೇಕಾಗತ್ತೆ, ಈ ಥರ ಮಾಡಬಾರ್ದು ನಾನು ಅಂತೇಳಿ ನನಗೆ ಮನ್ಸಿಗೆ ಅನಿಸಿ ನಾನು ಅದಲ್ಲದೆ ದುಡಿಬೋದು ಅನ್ನೋದು ನನ್ನ ತಲೆಗೆ ಬಂದಿತ್ತು. <laughs> ಯಾಕಂದ್ರೆ ನಾನು ಆಫೀಸ್ ಅಲ್ಲದೇನೆ ಹೊರಗಡೆ ಬಂದರೆ, ಸೊ ಹಂಗಾಗಿ ಟೂ ತೌಸಂಡ್ ಟೆನ್ನಲ್ಲಿ ನಾನು ವಾಲಂಟಿಯರ್ ತೊಗೊಂಬಿಟ್ಟೆ. ಒಂದು ಒಬ್ಬರು ಸ್ನೇಹಿತರ ಸಹಾಯದಿಂದ ಒಂದು ಸ್ಟುಡಿಯೋ ಮಾಡಿದೆ. ಸ್ಟುಡಿಯೋ ಮಾಡಿ ಅದು ರೆಕಾರ್ಡಿಂಗ್ ಸ್ಟುಡಿಯೋ. ನಾನು ಅಷ್ಟೊತ್ತಿಗಾಗಲೇ ತುಂಬ ವಾಯ್ಸ್ ಓವರ್ಸು ಡಬ್ಬಿಂಗ್ಸ್ ಎಲ್ಲ ಮಾಡ್ತಾ ಇದ್ನಲ್ಲ, ಅದರದ್ದು ಒಂಚೂರು ನೆಟ್ವರ್ಕ್ ಇತ್ತು, ಅದೆಲ್ಲ ಕಾಂಟ್ಯಾಕ್ಟ್ಸ್ ಇತ್ತು. ಸಿನಿಮಾಗಳಿಗೆ ಮಾಡ್ತಿದ್ದೆ, ಧಾರಾವಾಹಿ ಅಂದರೆ ಕಾರ್ಟೂನ್ಸ್ ಮಾಡ್ತಿದ್ದೆ ತುಂಬ. ಪಂಚತಂತ್ರ ಈ ಟಿ ವಿಗೆ ಬರ್ತಿತ್ತು, ರೆಗ್ಯುಲರ್ ಆಗಿ ಮಾಡ್ತಿದ್ದೆ.
ಹಾ ಹೌದು, ಅದು ನೋಡಿದೀವಿ ಸರ್. ಹೌದು, ಸಂಡೇ ಸಂಡೇ
ಎಸ್, ಅದಕ್ಕೆ ರೆಗ್ಯುಲರ್ ಆಗಿ ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಎಪಿಸೋಡಲ್ಲಿ ಏನೋ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡೇ ಇರ್ತಿದ್ದೆ ನಾನು. ಆಮೇಲೆ ಈ ದೇಗುಲ ದರ್ಶನ ಅಂತ ಬರ್ತಿತ್ತು ಟೆಂಪಲ್ದೆಲ್ಲ, ಅದು ಒಂಥರ ಮೆಗಾ ಸೀರಿಯಲ್ ಥರ ಮಾಡ್ತಿದ್ದೆ. ಡೈಲಿ ಮಾರ್ನಿಂಗ್ ಹೋಗೋದು, ಮುಗಿಸ್ಕೊಂಡು ಒಂದು ಓಡೋಗಿ ಆಫೀಸಿಗೆ ಬಂದ್ಬಿಟ್ಟು ನಿಮ್ಮ ಯಾವ್ದಾರು ಕೆಲಸ ಮಾಡೋದು, ಆ ಥರ ಮಾಡ್ತಾ ಇದ್ದೆ ನಾನು. ಸೊ ಅದ್ರದ್ದೊಂದು ಇತ್ತು ನನಗೆ, ಎಲ್ಲ ಕಾಂಟ್ಯಾಕ್ಟ್ಸ್ ಇತ್ತು ಚೆನ್ನಾಗಿ. ಸೊ ಹಂಗಾಗಿ ಸ್ಟುಡಿಯೋನು ಸ್ವಲ್ಪ ಮಾಡಿದ್ದಕ್ಕೆ ಒಂಚೂರು ಒಂದಷ್ಟು ಕೆಲಸಗಳು ಸಿಗೋಕ್ಕೆ ಶುರು ಆಯಿತು. ಆ ಸ್ಟುಡಿಯೋ ಮೇಲೆ ಒಂದಷ್ಟು ಡಾಕ್ಯುಮೆಂಟ್ರೀಸ್ ಮಾಡೋಕ್ಕೆ ಶುರು ಮಾಡಿದೆ. ಪ್ರಾಜೆಕ್ಟ್ಸ್ಗಳೆಲ್ಲ ಸಿಗ್ತಿತ್ತು, ಪ್ರೈವೇಟಲ್ಲೂ ಸಿಗ್ತಿತ್ತು. ಒಂದಷ್ಟು ಡಾಕ್ಯುಮೆಂಟ್ರೀಸ್ ಮಾಡಿಕೊಂಡು ಸೊ ಲೈಫ್ ಜರ್ನಿನ ಹಾಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದೆ.
ಸರ್, ಅದಾದ್ಮೇಲೆ ನಿಮ್ಮನ್ನ ಒಂದ್ ಎರಡ್ ಮೂರು ಸಿನಿಮಾಗಳನ್ನ ಕೂಡ ನೋಡಿದೀನಿ. ಒಂದು ಕಾಮಿಡಿ ಸಿನಿಮಾ ನೋಡಿರೋ ನೆನಪು.
ಮಾಂಗಲ್ಯಂ ತಂತು ನಾನು ಏನಾದಲ್ಲಿ ಮಾಡಿದ್ದೆ. ಆಮೇಲೆ ಇನ್ನೊಂದು ಯಾವುದೋ ಮಾಡಿ ರವಿಚಂದ್ರನ್ ಸರ್ದು, ಅಂದ್ರೆ ಒಂದೇ ಒಂದು ಒಂದ್ ಸೀನು ಮೂರ್ ಒಂದ್ ಎರಡ್ ಮೂರ್ ಸೀನಲ್ಲಿ ಬರ್ತೀನಿ ಅಷ್ಟೇ.
ಮಾಂಗಲ್ಯಂ ತಂತು ರವಿಚಂದ್ರ
ಬಟ್ ಆವಾಗ ಜಂಬೂ ಸವಾರಿ ಅಂತ ಒಂದು ಇದು ಹರಕೆಯ ಕುರಿ ಅಂತ ಪ್ರಕಾಶ್ ರಾಜ್ ಅವ್ರ ಪ್ರಕಾಶ್ ರೈ ಅವ್ರ ಜೊತೆ ಒಂದ್ ಮಾಡಿದ್ದೆ ಸುಮ್ಮನೆ, ಅದೊಂದು ಸಣ್ಣ ಪಾತ್ರ. ಆಮೇಲೆ ಆಮೇಲೆ ನಾನೇ, ಯಾಕೆಂದ್ರೆ ನನಗೆ ಅವಕಾಶ ಇರ್ತಿತ್ತು ಸಿನಿಮಾದಲ್ಲಿ, ನಾನೇ ಪ್ರಯತ್ನ ಪಡ್ಲಿಲ್ಲ ಹೆಚ್ಚಿಗೆ.
ತುಂಬಾ ಶೆಡ್ಯೂಲ್, ತುಂಬಾ ಲಾಂಗ್ ಡೇಸ್.
ಹೇಳು ಹಾ ಆಗತ್ತೆ. ಬಟ್ ನನಗೆ ಏನಾಗತ್ತೆ, ಈ ಸೀರಿಯಲ್ಲು ಸಿನಿಮಾ ಎರಡೂ ಆಯ್ತು ಅಂತಂದ್ರೆ ಕಮಿಟ್ಮೆಂಟು, ಮೆಗಾ ಸೀರಿಯಲ್ಗೆ ಕಮಿಟ್ ಆಗಿರ್ತೀನಿ ನಾನು. ಅವಾಗೆಲ್ಲ ಎರಡೆರಡು ಮೂರ್ ಮೂರು ಮೆಗಾ ಸೀರಿಯಲ್ಸ್ ಕಮಿಟ್ ಆಗ್ಬಿಡ್ತಾ ಇದ್ದೆ. ಈಗ ಒಂದಾದ್ರೆ ಇನ್ನೊಂದ್ರಲ್ಲಿ ಬೇಡ ಅಂತ ಹೇಳ್ತಾರೆ. ಅವಾಗ ನಾನು ಒಂದು ನಾಲ್ಕು ತಂತಿ ಮಾಡ್ತಾ ಇದ್ರೆ ಈ ಕಡೆ ಮಾಂಗಲ್ಯ ಮಾಡ್ತಾ ಇದ್ದೆ, ಇನ್ನೊಂದು ಅದನ್ನು ಸಾಧನೆ ಮಾಡ್ತಿದ್ರೆ ಇನ್ನೊಂದು ಯಾವುದೋ ಡಿ ಡಿ ಒನ್ ಬೇರೆ ಸೀರಿಯಲ್ ಮಾಡ್ತಿದ್ದೆ. ಈ ಥರದ್ದೆಲ್ಲ ಸ್ವಲ್ಪ ಶೆಡ್ಯೂಲಲ್ಲಿ ತುಂಬಾ ಇದಿದೆ. ಸಿನಿಮಾಗೂ ಹೋದ್ರೆ ಸಿನಿಮಾದವರು ಅವ್ರು ತುಂಬಾ ಸ್ಟ್ರಿಕ್ಟ್ ಇರ್ತಾರೆ. ನಿಮ್ ಸೀ ಅವಾಗೆಲ್ಲ ಸೀರಿಯಲ್ ಅವರು ಅಂದ್ರೆ ತಲೆ ಬಿಸಿರಿ, ಅವರೆಲ್ಲ ಏನೇನೋ ಕಮಿಟ್ ಆಗಿರ್ತಾರೆ ಅನ್ನೋದೇ ಇತ್ತು ಅವಾಗ ಮಾತು. ಸೊ ಹಂಗಾಗಿ ಏನ್ ಮಾಡಿದೆ, ಸಿನಿಮಾಗೆ ಹೋಗ್ಬಿಟ್ರೆ ಸುಮ್ಮನೆ, ಯಾಕಂದ್ರೆ ಒಂದ್ ಡಿಸಿಪ್ಲಿನ್ ಇಲ್ಲ ಅಂತಂದ್ರೆ ಆರ್ಟಿಸ್ಟ್ಗೂ ತೊಂದ್ರೆನೇನೆ. ಅಂದ್ರೆ ಏನಪ್ಪ ಇವನು ಏನೇನೋ ಕಮಿಟ್ ಮಾಡ್ಕೊಳ್ತಾನೆ, ಬರಲ್ಲ, ಹಂಗೆ ಹಿಂಗೆ ನಮಗೆ ಕೆಟ್ಟ ಹೆಸರಾಗತ್ತೆ ಅಂದ್ಬಿಟ್ಟು ಸಿನಿಮಾಗೆ ಅಷ್ಟೊಂದು ಪ್ರಯತ್ನ ಪಡ್ಲಿಲ್ಲ. ಸ್ವಲ್ಪ ಕಡಿಮೆ ಆಯ್ತು. ಮಾಂಗಲ್ಯ ಆದ್ಮೇಲೆ ನಾನು ಸ್ವಲ್ಪ ಸ್ಟುಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡಿ ಬ್ರೇಕ್ ತಗೊಂಡೆ. ಒಂದು ನಾಲ್ಕೈದು ವರ್ಷ ನಾನು ಆಕ್ಟೇ ಮಾಡಕ್ ಹೋಗ್ಲಿಲ್ಲ. ಆ ಟೈಮಲ್ಲಿ ಸ್ವಲ್ಪ ಒಂದು ಸಿನಿಮಾ ಗಿನ್ಮಾ ಅಂತ ಪ್ರಯತ್ನ ಪಟ್ಟೆ. ಆಗ ಅದೇ ಬರ್ತಾ ಇದ್ದಾಗ ಬಿಟ್ಬಿಟ್ಟಿದ್ದೆ, ಆಗ್ಲಿಲ್ಲ. ಕೊನೆಗೆ ಒಂದು ಝೀನಲ್ಲಿ ಜೊತೆ ಜೊತೆಯಲ್ಲಿ ಅಂತ ಒಂದು ಒಂದು ಪ್ರಾಜೆಕ್ಟ್ ನಮ್ಮ ಅರೂರ್ ಜಗದೀಶ್ ಅವರು, thanks ಹೇಳ್ಬೇಕು ಅವ್ರಿಗೆ.
ಸರ್, ಅವ್ರದ್ದು ಹಲವಾರು ಸೀರಿಯಲ್ಸ್
ಭಾಳ ಒಳ್ಳೆ ಸಕ್ಸಸ್ ಸೀರಿಯಲ್ಸ್ ಕೊಟ್ಟಿದ್ದಾರೆ ಅವ್ರು ನನಗೆ. ಸಾಧನೆಯಿಂದನೇ ಅವರು ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದಾಗಿಂದನೂ ಪರಿಚಯ ನನಗೆ. ಸೊ ಅವ್ರಿಗೇನೋ ನೆನಪಾಯ್ತು ನನಗೆ. ಅವರು ಇವಾಗ ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿದ್ರು, ನನ್ನ ನೆನಪು ಮಾಡ್ಕೊಂಡಿದ್ದಾರೆ ಅವರು. ಪ್ರತಿ ಸಲನೂ ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಮಾತಾಡ್ತಿದ್ರು ನನ್ನ ಜೊತೆಗೆ. ಪಾತ್ರಗಳು ಬಂದಾಗ ನಾನು ಹೇಳ್ತೀನಿ ಸರ್ ನೀವು ಆಮೇಲೆ ಈ ಜೊತೆ ಜೊತೆಯಲ್ಲಿ ಕರೆದ ಇದು ನಿಮ್ಗೆ ಸೂಟ್ ಆಗತ್ತೆ ಅನ್ಸತ್ತೆ ನೋಡಿ, ನಮ್ಮ jhende ಚಾನೆಲ್ ಅವ್ರು ಒಪ್ಕೋಬೇಕಾಗತ್ತೆ, ನೋಡೋಣ ಇರಿ ನೀವು ಇದಕ್ಕೆ ಆಡಿಷನ್ ಮಾಡಿ ಅಂತಂದ್ರು. ಚಾನೆಲ್ ಅವ್ರಿಗೂ ಇಷ್ಟ ಆಯ್ತೋ ಏನೋ ಗೊತ್ತಿಲ್ಲ, ಹಂಗಾಗಿ ಅವ್ರು ನನ್ ಕಾಸ್ಟ್ ಮಾಡಿ ಈಗ ಒಂದು ಸುಮಾರು ಸಿನಿಮಾಗಳು ಮಾಡಿದೀನಿ, ಒಂದಷ್ಟು ರಿಲೀಸ್ ಆಗಬೇಕು. ಒಂದು ಫಸ್ಟ್ ಡೇ ಫಸ್ಟ್ ಶೋ ಅಂತ ಒಂದು ಒಳ್ಳೆ ಸಿನಿಮಾ, ಚೆನ್ನಾಗಿದೆ ಪಾತ್ರ ಅದರಲ್ಲಿ. ಆಮೇಲೆ ನಮ್ಮ ಶಿವರಾಜ್ ಕುಮಾರ್ ಸರ್ ಜೊತೆಗೂ ಒಂದು ಮಾಡಿದೆ, ಬೇರೆ ತಿರುಗಲಲ್ಲಿ ಒಂದು ಪಾತ್ರ ಸರ್ ಜೊತೆನಲ್ಲೇ ಸಿಕ್ತು.